ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಅಚ್ಯುತ್ ತನ್ನ ತಂದೆಯನ್ನು ಅರೆಸ್ಟ್ ಮಾಡುವ ಗಳಿಗೆ ಬಂದೇ ಬಿಡ್ತು. ಏನಪ್ಪಾ ಇದು, ತಂದೆ ಅರೆಸ್ಟ್ ಆಗ್ತಿದ್ದಾರೆ, ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಭೂಮಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಆದರೆ ಭೂಮಿ ಮನಸ್ಸಲ್ಲಿ ಆ ಒಂದು ಭಾವನೆ ಇದೆಯೋ ಇಲ್ವೋ ಒಂದು ಕೂಡ ಇಲ್ಲಿ ಅಚ್ಯುತ್ಗೆ ಅರ್ಥ ಆಗ್ತಿಲ್ಲ. ಆದರೆ ನನ್ನ ಮೇಲೆ ಪ್ರೀತಿ ಇರೋ ಭಾವನೆ ಅಂತೂ ಇದೆ ಅಂತ ಹೇಳಿ ಅಚ್ಯುತ್ಗೆ ಅನ್ನಿಸ್ತಿದೆ. ಆದರೆ ನಿಜವಾಗ್ಲೂ ಕೂಡ ಭೂಮಿ ಅಚ್ಯುತ್ಗಿಂತ ಒಂದು ಪಟ್ಟು ಮೇಲೇನೆ ಇದ್ದಾಳೆ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ಅಜಿತ್ ಜಸ್ಟ್ ಆ ಭೂಮಿಯನ್ನು ಪ್ರೀತಿ ಮಾಡ್ತಿದ್ದಾರೆ. ಆದರೆ ಭೂಮಿ ಅಜಿತ್ನನ್ನ ತನ್ನ ಗಂಡ ಅಂತ ಆಲ್ರೆಡಿ ಅಕ್ಸೆಪ್ಟ್ ಮಾಡಿದಾಳೆ. ತನ್ನ ಬದುಕಲ್ಲಿ ಅಜಿತ್ ಸಾಹೇಬ್ರು ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲ ಅಂತ ಹೇಳಿ ನನ್ನವರು ಅಂತಾನೆ ಅನ್ಕೊಂಡ್ಬಿಡ್ತಾಳೆ ಭೂಮಿ. ಆದರೆ ಭೂಮಿಗೂ ಕೂಡ ಗೊತ್ತಿಲ್ಲ ಅಜಿತ್ಗೆ ತನ್ನ ಮೇಲೆ ಇಂತಹ ಒಂದು ದೊಡ್ಡ ಪ್ರಾಣಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಪ್ರೀತಿ ಇದೆ ಅಂತ. ಹೀಗೆ ಇಬ್ಬರ ಮನಸ್ಸಲ್ಲೂ ಕೂಡ ಸಾಕಷ್ಟು ಪ್ರೀತಿ ಇದ್ದರೂ ಕೂಡ ಇಲ್ಲಿ ಇಬ್ಬರು ಕೂಡ ಹೇಳ್ಕೊಳ್ಳೋದಕ್ಕೆ ತುಂಬಾ ಬೆಚ್ಚುತ್ತಿದ್ದಾರೆ. ಇತ್ತ ಕಡೆ ಅಜಿತ್ ಸಾಕಷ್ಟು ಬಾರಿ ಇಂಡೈರೆಕ್ಟ್ ಆಗಿ ಹೇಳ್ಕೊಂಡು ಕೂಡ ಭೂಮಿಗೆ ಅದ್ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಇವರಿಬ್ಬರ ನಡುವಿನ ಈ ಒಂದು ಹಗ್ಗ ಜುಗಾಟದಲ್ಲಿ ಅತ್ತ ಕಡೆ ದೇವ್ಯಾನಿ ತನ್ನ ಮಗಳನ್ನ ನಚ್ಚಿಗೆ ಕೊಟ್ಟು ಮದುವೆ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಆದರೆ ಮನೆಯವರೆಲ್ಲರೂ ಆಲ್ರೆಡಿ ಅಂಜು ಎಂಗೇಜ್ಮೆಂಟ್ಗೆ ರೆಡಿ ಆಗಿದ್ದಾರೆ. ಆದರೆ ಅಂಜು ಮಾತ್ರ ಅಜಿತ್ನ ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿನೇ ಇಲ್ಲಿ ಕೆಂಡಾಮಂಡಲ ಆಗ್ತಿದ್ದಾಳೆ. ಸಿಕ್ಕಲ್ಲಿ ಎಲ್ಲ ಸೀರೆ ಒಡವೆ ಎಲ್ಲವನ್ನ ಕೂಡ ಬಿಸಾಡ್ತಾಳೆ. ಇದರಿಂದ ದೇವಯಾನಿ ತನ್ನ ಮಗಳನ್ನ ಸಮಾಧಾನ ಮಾಡಿ, ನೀನೇನು ಯೋಚನೆ ಮಾಡಬೇಡ ಮಗಳ, ಖಂಡಿತವಾಗ್ಲೂ ನೀನು ಅಂದ್ಕೊಂಡಾಗೆ ಈ ಎಂಗೇಜ್ಮೆಂಟೇ ನಡೆಯೋದಿಲ್ಲ, ಖಂಡಿತ ನೀನು ಯಾವತ್ತಿದ್ರೂ ಅಜಿತ್ಗೇನೆ ಅನ್ನೋ ರೀತಿಯಲ್ಲೇ ದೇವಯಾನಿ ಮಾತಾಡ್ತಾರೆ. ಆದರೆ ದೇವಯಾನಿ ಮನಸ್ಸಲ್ಲಿರೋದು ಅಜಿತ್ ಅಲ್ಲ, ಈಗ ನಚ್ಚಿ ಜೊತೆ ಅಂಜು ಮದುವೆ ಮಾಡಿಸ್ಬೇಕು ಅಂತ. ಆದರೆ ಎಷ್ಟೇ ಮಾಡಿದ್ರೂ ಕೂಡ ಅಂಜುಗೆ ನಚ್ಚಿ ಮೇಲೆ ಪ್ರೀತಿ ಬರ್ತಾನೆ ಇಲ್ಲ. ನಚ್ಚಿ ಬಗ್ಗೆ ತುಂಬ ಒಳ್ಳೆ ರೀತಿಯಾಗಿ ಎಲ್ಲವನ್ನ ಕೂಡ ಹೇಳ್ತಿದ್ದಾರೆ ದೇವಯಾನಿ. ಆದರೆ ನಚ್ಚಿ ಒಳ್ಳೆಯವನು ಅಂತ ಹೇಳ್ತಾಳೆ ಹೊರತು ಅವಳು ನನಗೆ ನಚ್ಚಿ ಇಷ್ಟ ಅನ್ನೋ ಒಂದು ಮಾತು ಕೂಡ ಅಂಜು ಹತ್ರ ಬರ್ತಿಲ್ಲ. ನಚ್ಚಿನ ಪ್ರೀತಿ ಮಾಡ್ತಿದ್ದಂಥ ಹುಡುಗಿ ನಚ್ಚಿ ಒಳ್ಳೆತನನ ಬಿಟ್ಟು ಮೋಸ ಮಾಡಿ ದೂರ ಹೋದ್ಲು. ಹಾಗೆ ಅಜಿತ್ ನನ್ನ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ದೆ ಆ ಭೂಮಿಯನ್ನು ಮದುವೆ ಆದ. ಈಗ ಅವರಿಬ್ಬರಿಗೂ ನಮ್ಮ ಪ್ರೀತಿ ಅರ್ಥ ಆಗಿದ್ದಿದ್ರೆ ಖಂಡಿತ ಇವತ್ತು ನಾನು ಅಜಿತ್ ಜೊತೆ ನಚ್ಚಿ ಒಂದು ಲವ್ ಜೊತೆ ಚೆನ್ನಾಗಿ ಜೀವನ ಮಾಡಬಹುದಿತ್ತು ಅಂತ ಮಾತ್ರ ಹೇಳ್ತಿದ್ದಾರೆ. ಇದರ ನಡುವೆ ದೇವಯಾನಿಗೆ ಮತ್ತೊಂದು ತಲೆನೋವಾಗ್ಬಿಟ್ಟಿದೆ. ಯಾಕಂದರೆ ಶಾರದಮ್ಮ ಬದುಕಿದ್ದಾರೆ ಅಂತಕ್ಕಂಥ ವಿಷಯ ಗೊತ್ತಾಗಿರೋದ್ರಿಂದ ಹೇಗಾದರೂ ಮಾಡಿ ಶಾರದನ ಹುಡುಕ್ಬೇಕು, ಆಕೆಗೆ ಮುಹೂರ್ತ ಇಟ್ಟು ತಿಥಿ ಕಾಣಿಸ್ಬೇಕು ಅಂತಾನೆ ಇಲ್ಲಿ ದೇವಯಾನಿ ಅಂದ್ಕೊಂಡಿದ್ದಾರೆ. ಈ ಅಶ್ವಿನಿ ನೋಡ್ತಾ ಇದ್ರೆ ಕಳಸಾಲದಲ್ಲಿದ್ಲು ಅಂದರೆ ಅವಳೇ ಏನಾದರೂ ಶಾರದನ್ನ ಕಿಡ್ನಾಪ್ ಮಾಡಿರ್ಬೋದಾ, ಅದಕ್ಕೆ ಫೋಟೋನ ನನ್ನ ಹತ್ರ ಕಳಿಸ್ಕೊಂಡಿರ್ಬೋದಾ ಅಂತ ಹೇಳಿ ಅನುಮಾನ ಬರುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ದೇವಯಾನಿಯವರು ಅಶ್ವಿನಿಯನ್ನ ಭೇಟಿ ಮಾಡ್ತಾರೆ. ಅಶ್ವಿನಿಯನ್ನ ಭೇಟಿ ಮಾಡಿದ್ದೆ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀನು ಯಾಕೆ ಕಳಸದಲ್ಲಿದ್ದೆ ಅಂತ.
ನನಗೆ ಸಾಕಷ್ಟು ರೀತಿಯಲ್ಲೂ ಕೂಡ ನಿನ್ನ ಮೇಲೆ ಅನುಮಾನ ಬಂದಿತ್ತು, ಬಟ್ ಖಾತ್ರಿ ಸಿಕ್ಕಿರಲಿಲ್ಲ. ಇವಾಗ ಖಾತ್ರಿ ಸಿಕ್ಕಿದೆ. ಅವತ್ತು ಅನಾಥಾಶ್ರಮದಲ್ಲಿ ಶಾರದಮ್ಮ ಬಂದಿದ್ಲು, ಅವತ್ತು ನೀನು ಕೂಡ ಕಾಣಿಸ್ಕೊಂಡಿದ್ದೆ, ಆಮೇಲೆ ನೀನು ನನ್ನ ಕಣ್ಣಿಗೆ ಬೀಳಲಿಲ್ಲ. ಅವತ್ತು ಫೋಟೋ ಕಳಿಸು ಅಂತ ಹೇಳ್ದ. ಅಜಿತ್ ಮತ್ತು ಭೂಮಿ ಯಾಕೆ ಕಳ್ಸಕ್ಕೆ ಬಂದಿದ್ದಾರೆ ಅಂತ ಪ್ರಶ್ನೆ ಮಾಡ್ದೆ. ಆಮೇಲೆ ನೋಡಿದ್ರೆ ಶಾರದಾ ಕಳ್ಸಾದಲ್ಲಿ ಇದ್ಲು ಅನ್ನೋ ವಿಷಯ ಗೊತ್ತಾಗಿದೆ. ಅದರಿಂದೆಲ್ಲ ನೋಡೋದಾದರೆ ನೀನೇ ಶಾರದನ ಕಿಡ್ನಾಪ್ ಮಾಡಿದ್ಯಾ ಅನ್ನೋದು ಖಾತ್ರಿ ಆಗ್ತದೆ ಅಂತ ಹೇಳಿದಾಗ ಏನು ಮೇಡಮ್ ಹೇಳ್ತಿದ್ರ, ಆ ಶಾರದಮ್ಮ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ನಿಜಕ್ಕೂ ನಾನು ಯಾಕೆ ಆ ರೀತಿ ಎಲ್ಲ ಕಿಡ್ನಾಪ್ ಮಾಡಲಿ ಅಂದಾಗ ಯಾಕೆ ಕಿಡ್ನಾಪ್ ಮಾಡಬೇಕು ಅಂತ ಕೇಳ್ತಿದ್ಯಲ್ಲ, ಯಾವಾಗಲೂ ಹೇಳ್ತಿದ್ಯಲ್ಲ ಮನಸ್ವಿನಿಯಾಗಿ ಇನ್ನೊಂದು ವಾರದಲ್ಲಿ ಬರ್ತೀನಿ ಬರ್ತೀನಿ ಅಂತ. ಶಾರದನ ಮುಖಾಂತರ ಮನಸ್ವಿನಿಯಾಗಿ ಮನೆಗೆ ಎಂಟ್ರಿ ಕೊಡಬಹುದಲ್ವ, ಅದಕ್ಕೆ ಮಾಡಿರಬಹುದಲ್ವ. ಅಜಿತ್ಗೆ ಆಲ್ರೆಡಿ ಅನುಮಾನ ಇದೆ, ಅನುಮಾನ ಖಾತ್ರಿ ಆಯಿತು ಅಂದರೆ ನಿನ್ನ ಕತೆ ಅಷ್ಟೇನ ಅಂತ ಹೇಳಿ ದೇವ್ಯಾನಿ ಹೇಳ್ತಾರೆ. ಇಲ್ಲ ಮೇಡಮ್, ನೀವು ಹೇಳಿದಾಗ ಯಾವುದೇ ರೀತಿಯಲ್ಲೂ ಕೂಡ ನನಗೆ ಶಾರದಾ ಸಿಕ್ಕೂ ಇಲ್ಲ. ನಾನು ನನ್ನ ಫ್ರೆಂಡ್ಸ್ ಜೊತೆ ಒಕೇಶನ್ಗೆ ಅಂತ ಹೋಗಿದ್ದು, ವೆಕೇಷನ್ಗೆ ಅನ್ನೋ ಕಾರಣಕ್ಕೆ ಸುಮ್ಮನೆ ನೀವು ಏನೇನೋ ಅನುಮಾನ ಪಡ್ತಿದ್ರ. ನಾನು ವೆಕೇಷನ್ಗೆ ಹೋದವಳು, ನಾನು ಯಾಕೆ ಶಾರದನ ಕಿಡ್ನಾಪ್ ಮಾಡೋದು, ಅದನ್ನೆಲ್ಲ ಮಾಡಲಿ, ಖಂಡಿತ ನನಗೆ ಯಾವುದೇ ರೀತಿಯ ವಿಷಯನೂ ಕೂಡ ಗೊತ್ತಿಲ್ಲ ಅಂತಲೇ ಅಶ್ವಿನಿ ಸಾಧಿಸ್ತಾರೆ. ಆದರೆ ದೇವಯಾನಿಗೆ ನಂಬೋದು ಕಷ್ಟ ಆಗ್ತದೆ. ಆದರೆ ತದನಂತರ ಇಲ್ಲಿ ಅಶ್ವಿನಿ, ನೋಡಿ ಮೇಡಮ್, ನಾನು ನಿಮ್ಮ ಹತ್ರ ಎಲ್ಲನೂ ಕೂಡ ಹೇಳ್ಕೋಬೇಕು ಅನ್ನೋದೇನಿಲ್ಲ, ನನಗೂ ಕೂಡ ಪರ್ಸ್ನಲ್ ರೀಸನ್ಸ್ ಇರ್ತಾವೆ, ಪರ್ಸ್ನಲ್ ರೀಸನ್ಗೋಸ್ಕರ ಹೋಗಿರ್ತೀನಿ. ಬಟ್ ಆದರೂ ಕೂಡ ಇಬ್ಬರು ಸೇರಿ ಕೆಲವೊಂದು ವಿಷಯಗಳನ್ನ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ ನಾನು ನಿಮಗೆ ವಿಷಯ ಹೇಳ್ತಿದ್ದೇನೆ. ಬೇಕಿದ್ರೆ ಫೋಟೋಸ್ ತೋರಿಸ್ತೀನಿ ನೋಡಿ, ನನ್ನ ಫ್ರೆಂಡ್ಸ್ ಜೊತೆ ನನ್ನ ವೆಕೇಷನ್ಗೆ ಹೋಗಿದ್ದದ್ದು ಅಂತ ಫೋಟೋಸ್ನ ತೋರಿಸಿದಾಗ ದೇವಯಾನಿಗೆ ಅದನ್ನು ನಂಬಬೇಕು ಅಂತ ಅನಿಸುತ್ತೆ. ಬಟ್ ಆದರೂ ಎಲ್ಲೋ ಒಂದು ಕಡೆ ನಂಬಲಾ ಬಿಡ್ಲಾ ಅಂತ ಅನ್ನಿಸ್ತದೆ. ಸರಿ ಆಯಿತು ಅಂದ್ಕೊಂಡದ ಇಲ್ಲಿ ಅಶ್ವಿನಿ ಹೇಳ್ತಿರೋದೇ ನಿಜ ಇರ್ಬೋದು ಅನ್ಕೋತಾರೆ. ನಂತರ ಇಲ್ಲಿ ಬಗ್ಗೆ ಯೋಚನೆ ಮಾಡ್ತಿರ್ತಕ್ಕಂಥ ಅಶ್ವಿನಿ, ಇಲ್ಲ ಈ ಶಾರದಾನ ಹುಡ್ಕೋಕೆ ಭದ್ರಾನೇ ಸರಿ, ಅವನನ್ನೇ ರಿಲೀಸ್ ಮಾಡಿಸ್ಬೇಕು ಜೈಲಿಂದ ಅಂತ ಅನ್ಕೋತಾರೆ. ತದನಂತರ ಈ ದೇವಯಾನಿನ ನೋಡಿದ್ರೆ ನಿಜಕ್ಕೂ ಪ್ರಳಯಾಂತಕೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ಯಾಕೆ ಹೋಗಿದ್ದೀನಿ ಅನ್ನೋ ವಿಷಯವನ್ನು ಕೂಡ ಕಂಡು ಹಿಡಿದ್ಬಿಟ್ರಲ್ಲ, ಮಹಾನ್ ಕಿಲಾಡಿನೇ ಅಂತ ಹೇಳಿ ಅಶ್ವಿನಿ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಅಜಿತ ಇಮ್ಯಾಜಿನೇಷನಲ್ಲಿ ತನ್ನ ಭೂಮಿ ತನಗೆ ಹೇಗೆ ಬೇಕು ಹಾಗೆ ಎಲ್ಲವನ್ನ ಕೂಡ ಕನ್ಸು ಕಾಣ್ತಿದ್ದಾರೆ. ತನ್ನ ಭೂಮಿ ಜೊತೆ ಎಲ್ಲನೂ ಕೂಡ ಕನ್ಸು ಕಾಣ್ತಾ ತನ್ನ ಪ್ರೀತಿಯ ಮಾತುಗಳನ್ನ ಕೂಡ ಇಲ್ಲಿ ಅಜಿತ್ ಹೇಳ್ಕೊತಾರೆ. ಇದರ ನಡುವೆ ಭೂಮಿ ನಿಜವಾಗ್ಲೂ ಬಂದ್ಬಿಡ್ತಾಳೆ. ಬಟ್ ಅದನ್ನು ಅಜಿತ್ ಇಮ್ಯಾಜಿನೇಷನ್ ಅನ್ಕೋತಾರೆ. ತನಗೆ ಹೇಗೆ ಬೇಕು ಹಾಗೆ ಭೂಮಿಯನ್ನು ನಡ್ಸ್ಕೊತಿದ್ದಾರೆ, ಡ್ಯಾನ್ಸ್ ಮಾಡು ಅಂತಾರೆ, ನನ್ನ ಜೊತೆ ಹಾಗೆ ಹೀಗೆ ಅಂತ ಹೇಳಿ ಸಾಕಷ್ಟು ರೀತಿಯಲ್ಲಿ ಕಾಮಿಡಿ ಮಾಡಿಕೊಂಡು ಇಲ್ಲಿ ಮಾಡ್ತಿದ್ದಾರೆ. ಬಟ್ ಅದು ನಿಜ ಅಂತ ನಂತರ ಗೊತ್ತಾಗುತ್ತೆ, ಭೂಮಿ ನಿಜವಾಗ್ಲೂ ಬಂದಿದ್ದಾಳೆ ಅಂತ. ಏನಪ್ಪ ಮಾಡಲಿ, ಸಿಗ್ಬಿದ್ನಲ್ಲ ಅಂತ ಅನ್ಕೋತಾರೆ. ಆಮೇಲೆ ನನ್ನ ಪ್ರೀತಿ ಹೇಳಿದೆಲ್ಲ ಗೊತ್ತಿತ್ತಾಗ ಹೋಯ್ತಾ ಅಂದ್ಕೊಂಡು, ಯಾವಾಗ ಬಂದೆ ಭೂಮಿ ನೀನು ಅಂದಾಗ, ನೀವು ಈಗ ಜಸ್ಟ್ ಕಣ್ಣು ಮುಚ್ಕೊಂಡು 2 ನಿಮಿಷದ ಹಿಂದೆ ಬಂದ ಅಂದಾಗ, ಹಾಗಿದ್ರೆ ಗೊತ್ತಾಗಿರ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಏನಿದು ಇಮ್ಯಾಜಿನೇಷನ್ ಅದು ಇದು ಅಂದಾಗ, ನನಗೆ ಯಾವುದೋ ಬಜ್ಜಿ ಅಜ್ಜಿ ಹೇಳಿದರು, ಹಾಗಾಗಿ ಇಮ್ಯಾಜಿನೇಷನ್ ಕಾಣ್ತದೆ ಅದು ಇದು ಅಂತಾರೆ. ಏನು ಬಜ್ಜಿ ಅಜ್ಜಿ, ಏನು ಇಮ್ಯಾಜಿನೇಷನ್ ಹೇಳಿ ಅಂತ ಹೇಳಿದಾಗ, ಆಫ್ರಿಕಾದಲ್ಲಿ ಶೀಲಾ ಮೂವಿ ನೋಡಿದ್ಯಾ ಅಂತ ಕೇಳ್ತಾರೆ. ಹಾಂ ನೋಡಿದ್ದೀನಿ ಅಪ್ಪ, ಟೆಂಟ್ ಕರ್ಕೊಂಡು ಹೋಗಿ ತೋರಿಸಿದ್ರು ಅಂತ ಹೇಳಿದಾಗ, ಹಾಗಿದ್ರೆ ನಿನ್ನೂ ಕಾಡಿನಲ್ಲಿ ಭೂಮಿ ಅಂತ ಹೇಳಿ ಮೂವಿ ತೆಗಿಬೇಕು ಅಂತಿದ್ದೇನೆ, ಅದೇ ಕಾರಣಕ್ಕೋಸ್ಕರನೇ ನಿನ್ನನ್ನು ನಿನಗೆ ಗೊತ್ತಿಲ್ಲದೆ ಆಡಿಷನ್ ಮಾಡೋಣ, ಟ್ರೈನಿಂಗ್ ಕೊಡೋಣ ಅಂತ ಅಂದ್ಕೊಂಡು ಈ ರೀತಿಯಾಗೆಲ್ಲ ಮಾಡಿದ್ದು. ಆಮೇಲೆ ನನಗೆ ಕತೆ ಮರ್ತೋಗ್ಬಿಡತ್ತೆ, ನಾನು ಈಗಲೇ ಹೋಗಿ ಎಲ್ಲ ಸ್ಟೋರಿನ ಕೂಡ ಬರೆದು ಬಿಡಬೇಕು ಅಂತ ಹೇಳಿ ಅಜಿತ್ ಅಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ. ಈ ಸಾಹೇಬ್ರಿಗೆ ಏನಾಗಿದೆ ನಿಜವಾಗ್ಲೂ? ಇವ್ರು ಇನ್ಸ್ಪೆಕ್ಟರ ಒಳ್ಳೆ ಈ ರೀತಿ ಆಡ್ತಿದಾರಲ್ಲ ಅಂತ ಹೇಳಿ ಭೂಮಿ ಅನ್ಕೋತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗನೇ ಭೂಮಿನ ಅವರ ಅಮ್ಮ ಭಾಗ್ಯಮ್ಮನ ನೋಡೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಭಾಗ್ಯಮ್ಮ ರಿಕವರ್ ಆಗ್ತಿದ್ದಾರೆ. ಡಾಕ್ಟರ್ ಕುತ್ಕೋ ಅಂತ ಹೇಳಿದ್ರು ಅಂತೆಲ್ಲ ಹೇಳ್ತಾರೆ. ಹೌದಾ, ಖಂಡಿತವಾಗ್ಲೂ ನಿಮ್ಮನ್ನು ನಾಳೆ ಪೆರೋಲ್ ಮೇಲೆ ಬಿಡಿಸ್ತೀನಿ, ನೀವು ನಮ್ಮ ಜೊತೆನೇ ಇರ್ಬೋದು ಭೂಮಿ ಜೊತೆ ಅಂತೆಲ್ಲ ಅಜಿತ್ ಹೇಳಿದಾಗ ಭೂಮಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಹೋಗ್ಬಿಟ್ಟು ಅಜಿತ್ನ ಅಪ್ಕೊಂಡ್ಬಿಡ್ತಾರೆ. ನಂತರ ಭಾಗ್ಯಮ್ಮ ಲಕ್ಷ್ಮಕ್ಕ ನೋಡ್ತಾನೆ ಇದ್ದಾರೆ. ಈ ಕಡೆ ಅಜಿತ್ ಭೂಮಿ ಅಪ್ಕೊಂಡಿರೋದ್ರಲ್ಲಿ ಕಳೆದು ಹೋಗಿದ್ರೆ ನಂತರ ಲಕ್ಷ್ಮಕ್ಕ ಎಚ್ಚರ ಮಾಡ್ತಾರೆ. ನಂತರ ಭೂಮಿ ಈ ಕಡೆ ಬರ್ತಾರೆ. ನಂತರ ಡಾಕ್ಟರ್ನ ನೋಡೋಕೆ ಹೋಗಬೇಕು ಅಂತ ಹೇಳಿ ಅಜಿತ್ ಹೊರಗಡೆ ಬಂದಾಗ, ಏನು ಅಜಿತ, ಭಾಗ್ಯಮ್ಮ ಲಕ್ಷ್ಮಕ್ಕ ಅಲ್ಲೇ ಇದ್ದಾರೆ, ಭೂಮಿಗೇನೋ ಖುಷಿಯಿಂದ ಗೊತ್ತಾಗಲಿಲ್ಲ, ನೀನಾದರೂ ಹೇಳಬೇಕಲ್ವ ಅಂತಿದ್ರೆ ನಾನು ಕಳೆದೋಗಿದ್ದೆ ಸತ್ಯಣ್ಣ ಅಂತ ಹೇಳ್ತಾರೆ. ಹೌದು ಹೌದು, ಆಗ್ತಿರೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬೋದು. ಇಲ್ಲಿ ಭಾಗ್ಯಮ್ಮ ಮತ್ತು ಭೂಮಿ ಒಂದಾಗ್ತಿದ್ದಾರೆ. ಮತ್ತು ಜೊತೆಗೆ ಶಾರದಮ್ಮ ಸಿಕ್ಕು ಸಿಕ್ಕಿಲ್ಲ, ಬಟ್ ಅವರು ಬದುಕಿದ್ದಾರೆ ಅನ್ನೋ ಸುಳಿವಂತೂ ಸಿಕ್ತಲ್ವ. ಆದರೆ ನಿನ್ನ ಒಂದು ಪ್ರೀತಿ ಮಾತ್ರ ನಿಂತಲ್ಲೇ ನಿಂತಿದೆ. ಆ ಕಾಂಟ್ರಾಕ್ಟ್ ಪೇಪರ್ ಮೇಲೆ ಡೇಟ್ಗಳು ಹೋಗ್ತಾ ಇರುತ್ತೆ, ಅದನ್ನು ಹಿಡಿಯೋಕ್ಕಾಗೋದಿಲ್ಲ. ಆದರೆ ನಿನ್ನ ಪ್ರೀತಿ ಮಾತ್ರ ಅಲ್ಲೇ ನಿಂತಿದೆ ಅಂತ ಹೇಳ್ತಾರೆ. ಆ ಆತಂಕ ನನಗೂ ಕೂಡ ಇದೆ ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಆಗ ಅಜಿತ್ ಏನು ಮಾಡೋದು ಸತ್ಯಣ್ಣ ಅಂದಾಗ, ನೀನು ಹೇಳ್ಕೊಂಬಿಡು, ಇದೇ ಕರೆಕ್ಟಾಗಿರುವಂತಹ ಸಮಯ, ನಿನ್ನ ಪ್ರೀತಿ ವಿಷಯನ ಭೂಮಿ ಹತ್ರ ಹೇಳ್ಕೊ ಅಂತ ಹೇಳಿದಾಗ ಪೊಲೀಸ್ ಸ್ಟೇಷನಲ್ಲಿ ಭೂಮಿ ಬಳಿ ಅಜಿತ್ ತನ್ನ ಪ್ರೀತಿಯನ್ನು ಹೇಳ್ಕೊತಿದ್ದಾರೆ. ನೋಡು ಭೂಮಿ, ನಾನು ತುಂಬ ಬಾರಿ ನನ್ನ ಮನಸ್ಸಿನ ಮಾತನ್ನು ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಟ್ರೈ ಮಾಡಿದೆ, ಬಟ್ ನೀನು ನನ್ನ ಮಾತನ್ನು ಕೇಳೋದಕ್ಕೆ ರೆಡಿ ಇಲ್ಲ, ನನ್ನ ಮನಸ್ಸಿನ ಮಾತನ್ನು ನೀನು ಅರ್ಥನೇ ಮಾಡ್ಕೋತಿಲ್ಲ. ಹಾಗಾಗಿ ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜ್ನ ನಾವು ನಿಜ ಮಾಡೋಣ ಅಂತ ಹೇಳಿ ಅಜಿತ್ ಭೂಮಿ ಹತ್ರ ಪ್ರಪೋಸ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ ಮುಂದಿನ ವಿಡಿಯೋದಲ್ಲಿ. ಅದರ ಜೊತೆಗೆ ಇಲ್ಲಿ ಅಜಿತ್ ಮನೆಗೆ ಪೊಲೀಸವರು ನುಗ್ಗಿದ್ದ ಇಲ್ಲಿ ದುಡ್ಡಿನ ವಿಷಯವಾಗಿ ಇಲ್ಲಿ ಅವರನ್ನು ಅರೆಸ್ಟ್ ಮಾಡಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಪೆಸ್ಟಿಸೈಡ್ಸ್ ಹಾಕೋದಕ್ಕೆ ಅಂತ ಒಂದಷ್ಟು ಜನ ಬರ್ತಾರೆ. ಅವರು ಲಿಕ್ವಿಡ್ ಅಮೌಂಟನ್ನು ಇಟ್ಟು ಹೋಗಿದ್ದಾರೆ. 50 ಲಕ್ಷ ರೂಪಾಯಿ ಲೆಕ್ಕ ಇಲ್ದಿರೋ ದುಡ್ಡಿದೆ ಅಂತ ಹೇಳಿ ಇಲ್ಲಿ ಅಚ್ಯುತನ ತಂದೆಯನ್ನು ಅರೆಸ್ಟ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಂತರ ರೌಡಿಗಳನ್ನ ಹಿಗ್ಗಾಮುಗ್ಗ ತೆಗ್ದು ತದಕಿ ಅಚ್ಯುತ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಇವರೇ ಪೆಸ್ಟಿಸೈಡ್ಸ್ ಮಾಡೋ ನೆಪದಲ್ಲಿ ಬಂದು ದುಡ್ಡಿಟ್ಟು ಹೋಗಿರೋದು, ಬೇಕಾದ್ರೆ ವಿಚಾರಿಸಿ ಅಂತ ಹೇಳಿ ತನ್ನ ಅಪ್ಪನನ್ನ ಬಿಡುಗಡೆಗೊಳಿಸ್ತಾರೆ.
ಹಾಗಾದ್ರೆ ನಿಜಕ್ಕೂ ಕೂಡ ಇಲ್ಲಿ ಅಜಿತ್ ತಂದೆಯನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ಈ ರೀತಿ ಪಿತೂರಿ ಮಾಡಿರೋದು ಯಾರು? ದೇವಯಾನಿ ಆಗಿರೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ಇಲ್ಲಿ ಅಂಜು ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕಾಗಿದೆ. ಅದೇ ಕಾರಣಕ್ಕೋಸ್ಕರ ಅಂಜು ಎಂಗೇಜ್ಮೆಂಟ್ ನಿಲ್ಲಿಸಬೇಕು ಅಂದರೆ ಇಂಥ ಒಂದು ಆಪಾದನೆ ಏನಾದರೂ ಬಂದರೆ ಖಂಡಿತವಾಗ್ಲೂ ಅಂಜು ಎಂಗೇಜ್ಮೆಂಟ್ ನಿಲ್ಲುತ್ತೆ ಅನ್ನೋದು ದೇವಯಾನಿ ಒಪಿನಿಯನ್ ಆಗಿರಬೇಕು. ಅದೇ ಕಾರಣಕ್ಕೆ ಪ್ಲಾನ್ ಮಾಡಿದ್ದೆ ದೇವಯಾನಿನೇ ಈ ಕೆಲಸ ಮಾಡಿರೋ ಸಾಧ್ಯತೆ ಸಾಕಷ್ಟಿದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು.